ಗಜೇಂದ್ರಗಡದ ಅಂಬೇಡ್ಕರ್ ನಗರದಲ್ಲಿ ಮಹಿಳೆಯರಿಗೆ ಮೂಲಭೂತ ಶೌಚಾಲಯವಿಲ್ಲದೆ ಪರದಾಡುವ ಪರಿಸ್ಥಿತಿ ಬಂದಿದ್ದ ಕಾರಣ ಅಲ್ಲಿನ ನಿವಾಸಿಗಳೇ ಸ್ವಯಂ ಪ್ರೇರಿತವಾಗಿ ಶೌಚಾಲಯ ನಿರ್ಮಾಣಕ್ಕೆ ಮುಂದಾಗಿದ್ದಾರೆ.
ಪೂರ್ವಸಭೆದೊಳಗನು ಯಾರು ಬಂದಿಲ್ಲ.
ಹಾಂ
ಈ ಇಪ್ಪತ್ತೊಂದನೇ ವಾರ್ಡ್ನೊಳಗೆ ಇಬ್ಬರು ಅದಾರ ಮೆಂಬರ್, ಅವ್ರು ಯಾರೂ ನೋಡೇ ಇಲ್ಲ.
ಹಾಂ.
ಯಾಕಂದ್ರೆ ಇಲ್ಲಿ ವಯಸ್ಸಾದವ್ರು ಅದಾರ, ಹಾಂ ಹರಿಯದವ್ರು ಅದಾರ. ಇಲ್ಲೇ ಶೌಚಾಲಯ ಶೌಚಾಲಯ ಒಳಚರಂಡಿ ಸೌಲಭ್ಯ ಇಲ್ಲ. ಇಲ್ಲ ಯಾರಾದರೂ ಒಂದಿಷ್ಟು ಬಗ್ಸಿ ಒಳಗಟ್ಟ ಜಾಗದೊಳಗೆ ಮಾಡ್ಕೊಳ್ಬೋದು ಶೌಚಾಲಯನ. ಆದ್ರೆ ಇಲ್ಲೇ ಒಳಚರಂಡಿ ಸಪ್ಲೈ ಇಲ್ಲ. ಇದು ಯಾಕಂದ್ರೆ ಈಗ ಐವತ್ತು ಅರವತ್ತು ವರ್ಷದಿಂದ ಇದು ಐತಿ. ಇಲ್ಲೇ ವಯಸ್ಸಾದವರು, ಹರಿಯದವರು, ಮುದುಕರು ಯಾರೇ ಆಗಲಿ ಇಲ್ಲಿ ಪೂರ್ವಸಭೆದೊಳಗೆ ಕೆಲಸ ಮಾಡೋರಾದ್ರೂ ಇಲ್ಲೇ ಕುಂದಿರ್ತಾರೆ. ಅಂದ್ರೆ ಯಾರೂ ಕಣ್ಣೆತ್ತಿ ನೋಡಿಲ್ಲ, ಯಾರೂ ಕಣ್ಣೆತ್ತಿ ನೋಡಿಲ್ಲ. ಏನು ಸಮಸ್ಯೆ ಅಂತ ನಾವು ಹೇಳಿದ್ರು ಯಾರೂ ನಮಗೆ ಬಂದು ಸಹಕಾರ ಮಾಡಿಲ್ಲ ನಮಗಿಲ್ಲಿ.
ಸೀರೆ ಪಾರಿ ಕಟ್ಕೊಂಡು ಅಲ್ಲ, ಸೀರೆ ಪಾರಿ ಕಟ್ಟಿದ್ದು ಎಲ್ಲ ಹರ್ಕೊಂಡು ಹೋಗ್ಯವಂತ.
ಹಾಂ, ಇಲ್ಲಿ ಕಟ್ಟಿದ್ದು ಏನೈತಿ ಇದೆಲ್ಲ ಅವನ್ನೆಲ್ಲ ಸೀರೆ ಪರಿ ಕಟ್ಟಿ ನಾವು ನಾವು ಮರಾದಿ ಮಾಡ್ಕೊಂಡ್ಬಿಟ್ಟಿವಿ.
ಸೀರೆ ಪಾರಿ ಮರಿ ಮಾಡ್ ಮರಿ ಮಾಡ್ಕೊಂಡು.
ಅಲ್ರಿ, ಈಗ ಇದು ನಿಮ್ಗೆ ಪೈಖಾನೆ ಕಟ್ಟಿ ಕೊಟ್ಟಿದ್ರಲ್ಲ, ಅದೇನು
ಹಾಂ, ಪೈಖಾನೆ ಕಟ್ಕೊಂಡು ನೀರು ಸಪ್ಲೈ ಇಲ್ರಿ. ಅದಕ್ಕೆ
ಹಾಂ.
ಹ್ಞೂ
ನೀರಿಲ್ದೆ ಹೆಂಗೆ ಕುಂದ್ರಬೇಕು?
ಒಟ್ಟು
ನೀರಿದ್ರೇನು ಹೊರಗಡೆ ಕುಂದ್ರಕ್ಕೆ? ವಯಸ್ಸಾದವ್ರು ಹೋಗಿ ಹೊರಗಡೆ ಕುಂದ್ರಬಹುದು, ನಾವಾರ ಹೋಗಿ ಕುಂದಿರ್ತಿದ್ವಿ. ನೀರ ಸೌಕರ್ಯ ಇಲ್ಲ, ಅದು ಸ್ವಚ್ಛತೆ ಇಲ್ಲ, ಅದನ್ನು ತೊಳೆಯೋರು ಇಲ್ಲ,
ಅಂದ್ರೆ ಒಟ್ಟು ಈಗ ನೀರು ಸೌಕರ್ಯ ಅದು ಕಟ್ಟಿದ್ದು ಆಯ್ತು.
ಏನೇನಿಲ್ರಿ, ನೀರೇ ಇಲ್ಲ. ಆಚೆ ಕಡೆ ಗಂಡ್ಮಕ್ಳು ಅವ್ರದ್ದು ಗಂಡ್ಮಕ್ಳದ್ದು ಭಾಳ ಸಮಸ್ಯೆ ಐತ್ರಿ. ಊರೊಳಗೆ ರೋಡ್ ದಾಟಿ ಹೋಗ್ಬೇಕು ಅವರು, ಹೊಲ್ದಕ್ಕೆ ಹೋಗ್ಬೇಕಾರೆ ಅವ್ರದ್ದು ಏನೂ ಇಲ್ರಿ, ಅವ್ರದ್ದು ಸಮಸ್ಯೆ ಭಾಳ ಐತ್ರಿ.
ಸರ್ಕಾರದವ್ರು ಯಾರಿಗೂ ವಿನಂತಿ ಮಾಡಿಲ್ಲ,
ಹಾಂ, ಗಂಡ್ಮಕ್ಳದ್ದು ಸಮಸ್ಯೆ ಭಾಳ ಐತಿ.
ಅಲ್ಲಿ ಈಗ ಅಲ್ರಿ, ಇದು ನಿಮ್ಮ ಮುನ್ಸಿಪಾಲ್ಟಿಯವರು ಮತ್ತು ಸರ್ಕಾರದಿಂದ ಏನು ಏನು
ಏನಿಲ್ರಿ, ಬರ್ತಾರ ನೋಡ್ತಾರ ಹೋಗ್ತಾರ, ಯಾರೂ ಸಹಕಾರ ಮಾಡಿಲ್ಲ.
ಹಾಂ
ನಾವು ರೊಕ್ಕ
ಅಲ್ಲಿ
ಹಾಂ
ಮನೆಗೆ ನೂರು ರೂಪಾಯಿ ಮನೆಗೆ ನೂರು ರೂಪಾಯಿ ಎತ್ತಿ ಇವು ಕಂಬ ಇವು ಹೊಸ ತೆಗೆದು ತಂದು ನಾವು ಮರ್ಯಾದೆ ಮಾಡ್ಕೋಕತ್ತೀವಿ, ಹೆಣ್ಮಕ್ಳು ಮರ್ಯಾದೆ ಮಾಡ್ಕೋಕತ್ತೀವಿ.
ಹ್ಞೂ ಮರಿ ಹೆಣ್ಮಕ್ಳು ಮರದಳಿಲ್ಲ ಅಂತಂದು.
ಯಾರು ನೋಡ್ರಿ, ಯಾವ ಶಾಸಕರಿಗೆ ಹೇಳಿದ್ವಿ ನಾವು, ಜಿ ಎಸ್ ಪಾಟೀಲ್ರ ಮುಂದೆ ಸರ್ ಮುಂದೆ ಹೇಳಿವಿ ನಾವು, ಆದ್ರೂ ಅವ್ರು ಏನು ಸಹಕಾರ ಮಾಡಿಲ್ಲ ನಮ್ಗೆ, ಯಾರು ಮಾಡಿಲ್ಲ ನೋಡ್ರಿ.
ಹ್ಞೂ ಹ್ಞೂ ಎಲ್ಲ ಪಂಚಾಯತಿಗೆ ಒಂದು ಐದಾರು ಸಲ ಹಂಡ್ರೆಡ್.
ಹಾಂ, ಅಲ್ಲಿ ಮುನ್ಸಿಪಾಲ್ಟಿಗೂ ಹೋಗಿವ್ರಿ ನಾವು, ಆದ್ರೆ ಯಾರು ಸಹಕಾರ ನೋಡ್ರಿ. ಸ್ವಚ್ಛ ಭಾರತ ಸ್ವಚ್ಛ ಭಾರತ ಎಲ್ಲ ಅಂತಾರೆ, ಎಲ್ಲ ಪಾರ್ಟಿಯವ್ರು ಅಂತಾರೆ. ನಮಗೆ ಏರಕ್ಕೆ ಯಾರು ಸ್ವಚ್ಛ ಇಲ್ರಿ. ನೋಡ ನೋಡ ಸೊಳ್ಳಿ ಒಳಗೆ ಸಾಯೋರು ನಮ್ಮ ಜನ.
ಹ್ಞೂ
ನಮ್ಮದು ಎಷ್ಟು ಮಂದಿ ನಾವು ಸಾಯ್ತೀವ್ರಿ. ಇಲ್ಲಿ ಏನಂತಾರ ಎಲ್ಲ ಬೆಂಗಳೂರು ವಿಧಾನಸಭೆದಾಗ ಎಲ್ಲ ಪುರಾಣ ಮಹಾಭಾರತ ಹೇಳ್ತಾರೆ.
ಡೆಂಗು ಪಂಗು ಬಂದು
ಈ ಮಹಾಭಾರತ ಯಾರು ಬಂದು ನೋಡಂಗಿಲ್ಲ, ಈ ಮಹಾಭಾರತ ಯಾರು ಬಂದು ನೋಡಂಗಿಲ್ಲ, ಯಾರು ಬಂದು ಅಣಿಕೆ ಹಾಕೋದಿಲ್ರಿ ಇಲ್ಲಿ.
ಅಂದ್ರೆ ಒಟ್ಟಾರೆ ನಿಮ್ಗೆ ಯಾರು ಏನು ಮಾಡಿಲ್ಲ. ನೆಕ್ಸ್ಟ್ ಬರ್ರಿ ಬರ್ರಿ.
ಹಾಂ.
ಹೇಳ್ತೀರ ನೀವು ಇಲ್ಲಿ ಎದ್ರ ಸಮಸ್ಯೆ
ಏನ್ ಸಮಸ್ಯೆ ರೀ? ಹೆಣ್ಮಕ್ಳು ಮರದಿ ಮಾಣ್ಕ ಅಂಜಿ ಕಾಟ ಇದನ್ನ ಮಾಡ್ತೀವ್ರಿ. ಉಟ್ಕೊಂಡು ಸೀರೆ ಮನೆಗೆ ಒಂದೊಂದು ಮನೆಗೆ ಒಂದೊಂದು ಇಸ್ಕೊಂಡು ಇದನ್ನ ಪಡ್ದೆ ಕಟ್ಟಿದ ಕಟ್ಟಿದ್ವಿ ರೀ, ಕುಂತೀವಿ ನಾವು. ಇದು ವಯಸ್ಸಾದವ್ರ ಅಂಕರ್ ಯಾಗಾರ ಯಾವ ಮಾಯದಿಂದಾರ ಕುಂತ ಹೋಕ್ಕಿವಿ. ಶಾಲಿ ಮಕ್ಕಳು ಕುಂದಿರ್ಬೇಕಾದ್ರೆ ಅವ್ರಿಗೆ ಎಷ್ಟು ಜನ್ಮಕ್ಕೆ ಇದಾಗುತ್ತೆ ಅನ್ನೋದು ರೀ.
ಅಲ್ರಿ ಇದಕ್ಕೆ?
ಹೆಣ್ಮಕ್ಳು ಏನೈತ್ರಿ, ಒಬ್ಬ ತಿಳಿದವ ನೋಡ್ಕೊತ ಹೋಕ್ಕಣ, ಒಬ್ಬ ನಿಂತು ನೋಡವ ಇರ್ತಾನ. ಅದನ್ನ ಶಾಲಿ ಮಕ್ಳು ಎಷ್ಟಂತ ಮನೆಗೆ ಬಂದು ಹೇಳ್ತಾವ್ರಿ ನಮ್ಗೆ. ಯಾರು ದಾದ್ ಮಾಡೋಗಲ್ಲ. ಇದ್ದು ಗಾಡಿ ಕೆಡವಿದ್ರು, ಇದ್ದು ಇದನ್ನ ಕೆಡವಿದ್ರು, ಆ ಮಾಡಿಸ್ತೀವಿ.
ಅಲ್ರಿ, ಅದು ಅಲ್ಲೇ ನಿಂದಿರ್ತೈತೇನ್ರಿ?
ಹಾ
ಹರ್ದು ಹೋಗ್ತೈತಿರಿ ಅಲ್ಲಿ ನಿಂತ್ರಿ. ಅದ ಅಲ್ರಿ, ಅದನ್ನ ಅದಕ್ ಬೀಳ್ಸಕ್ ಹೋಗ್ಬೇಕ್ರಿ?
ಆ ಬೀಳ್ಸಿದ್ರು, ಗಾಡಿ ಬೀಳ್ಸಿದ್ರು.
ಅದನ್ನ ಬೀಳ್ಸಿದಾರ ಮಾಡಿ ಕೊಟ್ಟಾರ. ಅದ್ರ ಮ್ಯಾಗ ರೊಕ್ಕ ಬಂದ್ರು ರೊಕ್ಕ ತಿಂದಾರ ತಾವ.
ಒಬ್ಬರ ಏನ್ರ ದಾದ್ ಮಾಡ್ತಾರ. ಹೆಣ್ಮಕ್ಳಿಗೆ ಇದು ಏನ್ ಬಟಕ್ ಮೈಲ್ ಐತಪ್ಪ.
ಅದನ್ನ ಮಾಡ್ಸಿದ್ರು ಕೊಟ್ಟಿಲ್ಲ ಅದನ್ನ.
ಆ ಬಟಕ್ ಮೈಲ್ ಐತಾರ. ಮಣಿ ನಿಮ್ಗ ಪಾಯ್ಖಾನೆ ಇದ್ರು ಮಾಡಿ ಕೊಡ್ತೀವಿ ಅಂತಾರ.
ನಾಲ್ಕೈದು ವರ್ಷ ಆತ ಅದು ಬಿದ್ದ ಕೇಸಿ.
ಇದ್ದವ್ರ ಅಂಕರ್ ಕಟ್ಟಿಸ್ಕೊಂತಾರ, ಜಾಗ ಇದ್ದವ್ರ ಕಟ್ಟಿಸ್ಕೊಂತಾರ. ಜಾಗ ಇಲ್ದವ್ರ ಎಲ್ಲಿ ಕುಂದ್ರಬೇಕ್ರಿ? ವಯಸ್ಸಾದ ಮುದುಕರು ಎಲ್ಲಿ ಹೋಗಿ ಕುಂದ್ರಬೇಕು
ಎಲ್ಲಾರು ನೋಡ್ಕೊಂಡ್ ಅಷ್ಟ ಹೋಗಾರ ಅದ್ರ. ಯಾರು ಕಣ್ಣಿಗೆ ನೋಡಿ ಮಾಡಿಕೊಟ್ಟಿಲ್ಲ ಯಾರು.
ಹೊರಗಡೆ ಮಾಡೋ ರೂಲ್ಸ್ ಎಲ್ಲ ಅಂತ ಹೇಳ್ತೀರಿ.
ಹೇಳ್ತಾರ.
ನಮ್ಗ ಜನಗಳಕ್ಕೆ ವಾಚರಣ ಸಪ್ಲೈ ಇಲ್ಲ.
ಆ ಇಂಥ ಊರಾಗ ಹೆಣ್ಮಕ್ಳಿಗೆ ಮರದಿಲ್ಲ.
ಇಲ್ಲೇ ನಮ್ದು ಸಲ್ಮೇರ ಸಲ್ಮೇರಲ್ಲಿ ಕಟ್ಟಾರ, ನೀರಿನ ವ್ಯವಸ್ಥೆ ಇಲ್ಲ, ನೀರಿನ ವ್ಯವಸ್ಥೆ ಇಲ್ಲ, ನೀರಿನ ಸ್ವಚ್ಛತೆ ಇಲ್ಲ.
ಹಾ ಇಲ್ಲ ಇಲ್ಲ, ಇಲ್ದಾನೆ ಯಾಕೆ ಕುಂದಿರ್ತೀಯಪ್ಪ?
ಅದನ್ನ ಯಾರು ಮಾಡ್ಬೇಕು?
ಅದ್ರ ಮಾಡುವವ್ರು ಯಾಕೆ ಮಾಡ್ತಾರ? ಮಾಡುವವರು
ಮನೆಗೆ ಸೀರೆ ಕಟ್ಟಿ ಮರ್ಯಾದೆ ಮಾಡಿ ಗಾಳಿಗೆ ಹರ್ದೋಗೈತಿ.
ಮಾಡಿ ಮನೆಗೆ ಒಂದೊಂದ್ ಸೀರೆ ಇಸ್ಕೊಂಡು ಕಟ್ತೀವಿ, ನಾಲ್ಕು ದಿನ ಗಾಳಿಗೆ ಮಳೆಗೆ ಬಿದ್ದು ಹೋಗುತ್ತ.
ನೀರಿಲ್ಲ, ನೀರಿಲ್ಲ.
ಹಾ.